ನಮಸ್ಕಾರ, welcome to Clueless Insanity. ಸ್ವಾಗತ ಸುಸ್ವಾಗತ. summer ಅಂದ್ರೆ ಫಸ್ಟ್ ಎಲ್ಲ ಹೆಂಗ್ ಅನ್ಸ್ತಾ ಇತ್ತು ಅಂದ್ರೆ, ಎಕ್ಸಾಮ್ ಆಗಿದ ತಕ್ಷಣ, ಸ್ಕೂಲಲ್ಲಿ ಇದ್ದಾಗ ಎಕ್ಸಾಮ್ ಆಗಿದ ತಕ್ಷಣ summer ಅನ್ಸ್ತಾ ಇತ್ತು. ಈಗ ipl ಬಂದ್ರೆ summer. ಅದು ಮಾರ್ಚ್ ಅದೆಲ್ಲ ಎಲ್ಲ ಒಪ್ಕೊಳ್ಳೋಣ, ಆದ್ರೆ ನಮ್ಗೆ ipl ಅಂದ್ರೆ summer. ಅದ್ರಲ್ಲೂ ಈ ತರ heat ಇದೆ ಅಂದ್ರೆ ಇವತ್ತೇನೋ ಇದೆ. ಏನದು? RCB versus CSK. ಏ ಕ್ಯಾಪ್ ಕೊಡ್ರಪ್ಪ. ಇವತ್ತು ನಮ್ ಜೊತೆ ಅನಿರುದ್ಧ್ ಇದಾರೆ. ಈ ಬಿಸಿಲಲ್ಲಿ ಬಿಸಿ ಬಿಸಿಯಾಗಿ RCB CSK ಬಗ್ಗೆ ಮಾತಾಡಕ್ಕೆ. ಅನಿರುದ್ಧ್, ನಿಮ್ಗೆ ಏನ್ ಅನ್ಸುತ್ತೆ? Chepaukಲ್ಲಿ match ಸಂಜೆ 7:30ಗೆ ಇರ್ಬೋದು, ಆದ್ರೆ ಈ heat ಸಂಜೆ ತನಕನೂ ಇರತ್ತಾ?
ಖಂಡಿತ ಇದ್ದೇ ಇರತ್ತೆ. CSK RCB, RCB CSK ಅಂತಂದ್ರೆ ಜನ ಹಾಗೆ ಎಷ್ಟು ಕಾತುರದಿಂದ ಕಾಯ್ತಾ ಇರ್ತಾರೆ. ಒಂದು ಹಾಡ್ ನೆನ್ಪ್ ಬರುತ್ತೆ ನನ್ಗೆ, ಗಿಡ ಮರ ಬಳ್ಳಿ ಹೂ ಬೆಟ್ಟಾಯ್ತು ನಂದು ನಿಂದು ಯಾವಾಗ ಅಂತ. RCB fans CSK ಮೇಲೆ ನಮ್ದು ನಿಮ್ದು ಯಾವಾಗ್ಲೂ match ಅಂತ ಕಾಯ್ತಾ ಇರ್ತಾರೆ. ಇವತ್ತು ಆ match ಬಂದಿದೆ.
ಬಟ್ ಈ ಯಾವಾಗ್ಲೂ ನೋಡಿದ್ರೆ ಈ ಒಂಥರ ಫ್ಯಾನ್ ವಾರ್ಸ್ ಮತ್ತೆ ಈ match ಗೆ ಎಷ್ಟು ಹೈಪ್ ಕೊಡ್ತಾರಂದ್ರೆ, elclasico India Pakistan ಇದ್ದಂಗೆ. ರಿಯಲಿ ಆ ತರ ಇದೆಯಾ? ಇದು ಬರೀ ಫ್ಯಾನ್ಸ್ ನಡುವೆನಾ ಇಲ್ಲ ಪ್ಲೇಯರ್ಸ್ ಜೊತೆನೂ ಈ ತರ ಇರತ್ತಾ?
ಸಿ, ಪ್ಲೇಯರ್ಸ್ ಅಷ್ಟು ತೋರ್ಸ್ಕೊಳ್ಳಲ್ಲ. ಆನ್ the field ಇದ್ದಾಗ ತೋರ್ಸ್ಕೊಳ್ತಾರೆ. ಆಫ್ the field ಒಂದು RCB ಒಂದು ವಿಡಿಯೋ ಬಿಟ್ಟಿದ್ರು, ಅದ್ರಲ್ಲೆಲ್ಲ ಎಲ್ರು ಚೆನ್ನಾಗಿ ಮಾತಾಡ್ಕೊಂಡಿರೋ ತರ ಇತ್ತು. ಬಟ್ ಒಳಗೊಳಗೆ ಇದ್ದೇ ಇರುತ್ತೆ. ಏನೇ ಆದ್ರೂ ಅಂದ್ರು CSK fans ಎಲ್ಲ ನಾವು ನೋಡ್ತೀವಲ್ಲ, ಈ ಬದ್ರಿನಾಥ್ ಅಂತವ್ರೆಲ್ಲ, ರಾಯುಡು ಇವರೆಲ್ಲ ಬಂದ್ಬಿಟ್ಟು ಔಟ್ ಸೈಡ್ ಇನ್ನೂ ಒಂದು RCB ಮೇಲೆ ಒಂದು ಆಕ್ರೋಶ ತೋರ್ಸೋ ತರ ಇದೆ. ಸೊ ಖಂಡಿತ ಆ ಒಂದು ಕಿಚ್ಚು ಅನ್ನೋದು ಎಲ್ರಿಗೂ ಇದ್ದೇ ಇದೆ. ಆದ್ರೆ ನಮ್ ಕಡೆಗೆ ನಾವ್ ಗೆಲ್ಬೇಕು ಅನ್ನೋ ಕಿಚ್ಚು ಅಷ್ಟೇ ಇರೋದು. ನಾವು ಅವ್ರ ಪ್ಲೇಯರ್ಸ್ ಮೇಲೆ ಏನೋ ಒಂದು ದ್ವೇಷ ಇಟ್ಕೊಂಡು ನಮ್ಗೇನ್ ಬೇಕಾಗಿಲ್ಲ ಅಷ್ಟೇ.
ಓಕೆ, match ಅಂತ ಬರೋ ತರ ಇದ್ರೆ RCB first match ಚೆನ್ನಾಗ್ ಆಡಿ KKR ಅಲ್ಲಿ, ಅದು ಅವೇ ಗೇಮ್ ಚೆನ್ನಾಗ್ ಆಡಿ ಗೆದ್ರು. CSK ಅವರು ಹೋಮ್ ಅಲ್ಲಿ ಮುಂಬೈ ಮೇಲೆ, ಅದು ಅವ್ರ ಆರ್ಚ್ ರೈವಲ್ಸ್ ಅಂತಾನೆ ಹೇಳ್ಬೋದು, ಅವ್ರ ಮೇಲೆ ಗೆದ್ರು. ಇವತ್ತು chennaiಯಲ್ಲೇ ಆಡ್ತಾ ಇರೋದು. RCBದು ರೆಕಾರ್ಡ್ ಅಂತ ನೋಡಿದ್ರೆ chennaiಯಲ್ಲಿ ಅಷ್ಟು ಗ್ರೇಟ್ ಆಗಿಲ್ಲ. ಬಟ್ ಈ ಮೊಮೆಂಟಮ್, ಈ ಹೊಸ ಟೀಮ್ ಇಟ್ಕೊಂಡು ಅಂಡ್ ಆಲ್ಸೋ ಇಂಟೆಂಟ್ ಯಾವ ತರ KKR ಮೇಲೆ ತೋರ್ಸಿದ್ರು, ಅದೇ ಇಂಟೆಂಟ್ ಅಲ್ಲಿ ಇವತ್ತು ಏನಾಗ್ಬೋದು?
ನೀವು ಹೇಳಿದ್ದು ಕರೆಕ್ಟ್ ಪಾಯಿಂಟ್. CSK Chepauk ಅಲ್ಲಿ ನಾವು 2008ರಲ್ಲಿ ಗೆದ್ದಿರೋದು. ಅದಾದ್ಮೇಲೆ ನಾವು ಗೆಲ್ಲಕ್ಕೆ ಆಗಿಲ್ಲ. ಸೊ ನಮ್ಗೊಂದು ಆ ಒಂದು ಭಯ ಇದ್ದೇ ಇದೆ. ಅದ್ರಲ್ಲೂ ಎಸ್ಪೆಷಲಿ ಸ್ಪಿನ್ ಬಂದ್ಬಿಟ್ಟು Chepauk ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರ್. ಅಂಡ್ CSK ಗೆ ಮೂರ್ ಇಂಪಾರ್ಟೆಂಟ್ ಸ್ಪಿನ್ನರ್ಸ್ ಇದ್ದಾರೆ. ಅಶ್ವಿನ್, ಜಡ್ಡು ಇಂಡಿಯಾಗೆ ಚೆನ್ನಾಗಿ ಆಡಿರೋರು. ಇವಾಗ ನೂರ್ ಅಹಮದ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು. ನಾಲ್ಕು ವಿಕೆಟ್ ಬೇರೆ ತೆಗೆದ್ರು ಫಸ್ಟ್ match ನಾವು ಇದ್ರಲ್ಲಿ. ಸೊ ಆ ಒಂದು ಫ್ಯಾಕ್ಟರ್ ಅಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ rcb spin ಒಂದ್ ಸ್ವಲ್ಪ ಕಮ್ಮಿ ಆಗ್ತಾ ಇದೆಯಾ ಅಂತ ಅನ್ಸುತ್ತೆ. ಆ ಇದ್ರಲ್ಲಿ ಈ ಲಿವಿಂಗ್ಸ್ಟನ್ ಅಂತವ್ರು ಸ್ಟೆಪ್ ಅಪ್ ಆಗ್ಬೇಕು ಎಸ್ಪೆಷಲಿ. ಅಲ್ಲಿ ಇದು ಮಾಡಿದ್ರೆ ಖಂಡಿತ ನಾವು ಅವ್ರಿಗೆ CSK ಟಕ್ಕರ್ ಕೊಡ್ಬೋದು.
ಸೊ ನೀವು ಸ್ಪಿನ್ ಬಗ್ಗೆ ಮಾತಾಡಿದ್ರಿ. ಸುಯಶ್ ಶರ್ಮಾ ಲಾಸ್ಟ್ match ಸ್ಟಾರ್ಟಿಂಗ್ ಎಲ್ಲ ಹೊಡ್ಸ್ಕೊಂಡ್ರು, ಕ್ಯಾಚ್ ಬಿಟ್ರು, ಅವ್ರಿಗೆ ಒಂಥರ ಪ್ರೆಷರ್ ಅಲ್ಲಿ ಇದ್ರು. ಬಟ್ ರಸಲ್ ವಿಕೆಟ್ ಕ್ರೂಷಿಯಲ್ ಟೈಮ್ ಅಲ್ಲಿ ತೆಗ್ದು ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬಂದಿರತ್ತೆ, ಟೀಮು ಅವ್ರಿಗೆ ಫುಲ್ ಬ್ಯಾಕ್ ಮಾಡ್ತಾ ಇದೆ. ಸೊ ಇವತ್ತು ಅವ್ರು ಚೆನ್ನಾಗಿ ಪರ್ಫಾರ್ಮ್ ಮಾಡೋದ್ ಸಾಧ್ಯತೆನೂ ಇರುತ್ತೆ, because slow pitch ಇರ್ಬೋದು chennaiಯಲ್ಲಿ ಅಂತ. ಅದು ಬಿಟ್ಟು ನಿಮ್ಗೆ ಸ್ವಪ್ನಿಲ್ ಸಿಂಗ್ ಅಂತವ್ರು ಈ match ಆಡ್ಬೋದು ಅಂತ ಅನ್ಸತ್ತ?
ಸ್ವಪ್ನಿಲ್ ಸಿಂಗ್ ಅನ್ನು ಆಡಿಸ್ಬೋದು. ಆದ್ರೆ ಒಂದು ಡಿಸ್ಅಡ್ವಾಂಟೇಜ್ ಅಂದ್ರೆ CSK ಅಲ್ಲಿ ತುಂಬಾ ಲೆಫ್ಟ್ ಹ್ಯಾಂಡರ್ಸ್ ಇದ್ದಾರೆ. ರಚಿನ್ ರವೀಂದ್ರ ಇರ್ಬೋದು, ನೆಕ್ಸ್ಟ್ ಮುಂದೆ ಜಡ್ಡು ತನಕ ಬರ್ತಾನೆ ಇರ್ತಾರೆ ಎಲ್ರು ಇದು. ಸೊ ಆ ಇದ್ರಲ್ಲಿ ನಮ್ಗೆ ಎಲ್ಲೋ ಒಂದ್ ಕಡೆ ಶಿವಮ್ ಡೂಬೆ ಎಲ್ಲ ತುಂಬಾ rcb ಮೇಲೆ ಚೆನ್ನಾಗಿ ರೆಕಾರ್ಡ್ ಇದೆ ಅವ್ರಿಗೆ. So Swapnil Singh left hand spinner ಆಡ್ಸಿದ್ರೆ ಅವ್ರಿಗೆ ಇಂದ ಆರ್ಕ್ ಹಾಕೊಟ್ಟಂಗ ಆಗುತ್ತೆ ಅಂತ. ಸೊ ನಮ್ಗೆ ಆಫ್ ಸ್ಪಿನ್ನರ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಸೊ ಆ ಇದ್ರಲ್ಲೇ ನಮ್ಗೆ ಲಿವಿಂಗ್ಸ್ಟೋನ್ ಬಗ್ಗೆ ಒಂದು ಅಭಿಪ್ರಾಯ ಇರೋದು. ಅವರೇ 4 ಓವರ್ಸ್ ಇವತ್ತು ಮಾಡ್ಲೇಬೇಕು ಅಂತ ಅನ್ಸ್ತಾ ಇರೋದು.
ಲಾಸ್ಟ್ ಪಾಯಿಂಟ್ ಆನ್ ಬೌಲಿಂಗ್, ಈಗ ರಸಿಕ್ ಆಡಿದ್ರು ಲಾಸ್ಟ್ match, ಯಾಕಂದ್ರೆ ಭುವಿ ಜ್ವರ ಇತ್ತು, ಫಿಟ್ ಇರ್ಲಿಲ್ಲ ಅಂತ. ಇವತ್ತು ಭುವಿ ಫಿಟ್ ಇದಾರಂತ ಕೇಳ್ಪಡ್ತಾ ಇದೀವಿ. ಸೊ ಅವರು ಸ್ಟ್ರೈಟ್ ಅವೇ ಟೀಮ್ ಬರ್ತಾರ?
ಭುವಿ ಫಿಟ್ ಇದ್ರೆ ಸ್ಟ್ರೈಟ್ ಅವೇ ಟೀಮ್ ಬಂದೇ ಬರ್ತಾರೆ. ಅದೇ ಇಲ್ಲಿ ಒಂದು ಏನಪ್ಪಾ ಅಂತಂದ್ರೆ ರಸಿಕ್ ಅವರು ಸ್ವಲ್ಪ ಸ್ಲೋ ಬಾಲ್ಸ್ ಮಾಡ್ತಿದ್ರು, ಸ್ವಲ್ಪ ಚೆನ್ನಾಗಿ ಮಾಡಿದ್ರು ಮಧ್ಯ. ಆ ಇದ್ರಲ್ಲಿ ಸ್ಲೋ ಬೌಲಿಂಗ್ ಅಲ್ಲಿ ತುಂಬಾ ವೇರಿಯೇಷನ್ಸ್ ಇದೆಯಲ್ಲ, ಫಸ್ಟ್ ಓವರ್ ಸ್ವಲ್ಪ ಚೆನ್ನಾಗಿ ಮಾಡಿಲ್ಲ, ಬಟ್ ಮಧ್ಯ ಕಮ್ ಬ್ಯಾಕ್ ಮಾಡಿದ್ರು ಲಾಸ್ಟ್ match ಅಲ್ಲಿ. ಸೊ ಆ ಸ್ಲೋ ವೇರಿಯೇಷನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಭುವಿನೇ ಬಂದ್ರು ಅಲ್ಲಿ ಆ ಒಂದು ಪಿಚ್ ತಕ್ಕಂಗ್ ಮಾಡ್ಬೇಕಾಗತ್ತೆ. ಇಲ್ಲ ಇವರು ಯಶ್ ದಯಾಲ್ ಲೆಫ್ಟ್ ಆರ್ಮರ್ ಅನ್ನೋಕ್ಕೋಸ್ಕರ ನನ್ ಪ್ರಕಾರ ಅವ್ರನ್ನ ಇಟ್ಕೊಂಡು ರಸಿಕನ್ನ ಬಿಡ್ತಾರೆ ಅಂತ ಒಂದು ಅಭಿಪ್ರಾಯ.
ಅಂಡ್ ಬ್ಯಾಟಿಂಗ್ ಬರೋ ತರ ಇದ್ರೆ ಏನಾರ ಚೇಂಜಸ್ ಅನ್ಸ್ತಾ ಇದೆಯಾ ನಿಮ್ಗೆ?
ಇಲ್ಲ, ಏನೋ ಸದ್ಯ ಫಸ್ಟ್ match ತುಂಬಾ ಚೆನ್ನಾಗಿ ಗೆದ್ಕೊಂಡ್ ಬಂದಿರೋದ್ರಿಂದ ಯಾವುದೇ ಒಂದು ಚೇಂಜ್ ಮಾಡುವಂತ ಇದು ಕಾಣಿಸ್ತಾ ಇಲ್ಲ. ಆಲ್ದೋ ನನ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ ಪಡಿಕ್ಕಲ್ ಎಲ್ಲೋ ಒಂದ್ ಸ್ವಲ್ಪ ವೀಕ್ ಲಿಂಕ್ ಅಂತ ಅನ್ಸ್ತಾ ಇದೆ. ನೋಡೋಣ, ಇವತ್ತು ಅವರು ಚೆನ್ನಾಗಿ ಮೇಲ್ ಬರ್ಲಿ ಅಂತ ಅಭಿಪ್ರಾಯ ಅಷ್ಟೇ.
ಬಟ್ ಸ್ಪಿನ್ ವಿಚಾರಕ್ಕೆ ಬಂದ್ರೆ ಪಡಿಕ್ಕಲ್ ಅವರು ಸ್ಪಿನ್ ಚೆನ್ನಾಗ್ ಆಡ್ತಾರೆ ಜನರಲಿ. ಸೊ ಪ್ರಾಬಬ್ಲಿ ಅವ್ರ ಸ್ಟ್ರೈಕ್ ರೇಟ್ ಇಂಪ್ರೂವ್ ಮಾಡ್ಕೊಂಡ್ರೆ ವರ್ಕೌಟ್ ಆಗ್ಬೋದು.
ಕರೆಕ್ಟ್. ಸ್ಟ್ರೈಕ್ ಇನ್ನೊಂದು ಒಂದ್ ಕಡೆ ಏನಾದ್ರು ಸಾಲ್ಟ್ ಅಂತ ಅವ್ರಿಗೆ ನಿಂತ್ಕೊಂಡ್ಬಿಟ್ರೆ, ಪಡಿಕ್ಕಲ್ ಇಲ್ಲ virat kohliನೇ ನಿಂತ್ಕೊಂಡು ಹೊಡಿತಾ ಇದ್ದಾರೆ ಅಂತಂದ್ರೆ ಸ್ವಲ್ಪ ಅವಾಗ ಅವರು ವಿಕೆಟ್ ಲೂಸ್ ಮಾಡದೆ ಮಧ್ಯ ಒಂದ್ ಸ್ವಲ್ಪ ಸ್ಟ್ರೈಕ್ ರೊಟೇಟ್ ಮಾಡ್ಕೊಂಡು ಆಡ್ಕೊಂಡ್ರು ಪರವಾಗಿಲ್ಲ. ಯಾಕಂದ್ರೆ chennai ಸ್ವಲ್ಪ ಸ್ಲೋ ಪಿಚ್ ಇರೋದ್ರಿಂದ the longer you bat it is good ಅಂತ ಅನ್ಸುತ್ತೆ.
ಆಲ್ಸೋ ಇದು virat ವರ್ಸಸ್ dhoniನ ಇಲ್ಲ ನ್ಯೂ ಸ್ಟಾರ್ಸ್ ಅಂತ ನೋಡಿದ್ರೆ Rajat versus Ruturaj?
With all due respects to Thala Dhoni, ಏನಪ್ಪಾ ಅಂತಂದ್ರೆ ಅವ್ರಿಗೆ ವಯಸ್ಸಾಗಿದೆ. virat ವರ್ಸಸ್ dhoni ಅಂತ ಹೇಳ್ಕೊಂಡು ನಾವು virat ಸ್ಟ್ಯಾಂಡರ್ಡ್ಸ್ ಅನ್ನ ಕಮ್ಮಿ ಮಾಡೋದು ನಮ್ಗೆ ಯಾಕೋ ಸರಿ ಇಲ್ಲ ಅಂತ ಅನ್ಸ್ತಾ ಇದೆ.
ಓಕೆ, ನಿಮ್ ಪ್ರಕಾರ ಈ ತರ ಒಂದ್ ಡ್ರಾಟ್ ಇತ್ತು. ಈಗ ಗಾಬಾಲ್ ನೋಡಿದ್ರೆ ನಾವು ಗೆದ್ದೇ ಇರ್ಲಿಲ್ಲ ಅಂತ, ಟೂಟಾ ಹೈ ಗಾಬಾ ಕಾ ಘಮಂಡ್ ಅಂತ, ಅದು ಆ ತರ ಟೂಟಾ ಹೈ chepauk ಕಾ ಘಮಂಡ್ ಅಂತ ಆಗತ್ತಾ?
ಖಂಡಿತ ಆಗತ್ತೆ. ಯುಗಾದಿ ಹಬ್ಬ ಬರ್ತಾ ಇದೆ, ಅದಕ್ ಮುಂಚೆನೆ ಸಿಹಿ ಊಟ RCB ಬಡಿಸ್ತಾರೆ ಅನ್ನೋದು ಗ್ಯಾರಂಟಿ.
ಸೂಪರ್. ಸೊ ಇದು ಈ match ನ ಪ್ರಿವ್ಯೂ. ಇದೇ ತರ ಬೇರೆ RCB matches ಪ್ರಿವ್ಯೂಗಳಿಗೆ ನಮ್ ಚಾನೆಲ್ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದ್ ಮರಿಬೇಡಿ. Thank you.